Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಎಂಬತ್ನಾಲ್ಕರಲ್ಲಿ ಕಥೆಯನ್ನು ಮುಂದುವರಿಸೋಣ. ಆಯ್ ಕೋತಿ ಎನ್ನುತ್ತಾ ವಿಜಯ್ ಕೃತಿಕಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕುತ್ತಿದ್ದರೆ ಸಂತೋಷದಿಂದ ಓಡಿ ಬಂದು ಅವನನ್ನು ಅಪ್ಪಿಕೊಂಡಳು Krithika. Miss you so much ರೀ, ನಿಮ್ಮನ್ನು ಯಾವಾಗ ಯಾವಾಗ ನೋಡ್ತೀನೋ ಅಂತ ಸಾವಿರ ಕಣ್ಣುಗಳಿಂದ ಕಾಯ್ತಾ ಇದ್ದೆ ಎಂದಳು. ಕೆಲವು ಕ್ಷಣಗಳು ಮರಗಟ್ಟಿ ಹೋದ ವಿಜಯ್ ನಿಧಾನವಾಗಿ ತನ್ನ ಕೈಯನ್ನು ಆಕೆ ತಲೆಯ ಮೇಲೆ ಹಾಕಿ ಸವರಿದರೆ ಕೃತಿಕಾ ಮನಸ್ಸು ಸಂತೋಷದಿಂದ ತುಂಬಿ ಹೋಗಿ ಇನ್ನೂ ಗಟ್ಟಿಯಾಗಿ ಅವನನ್ನು ಅಪ್ಪಿಕೊಂಡಳು. ಓಯ್ ಕೋತಿ, ಸಾಯಂಕಾಲದ ತನಕ ಇದೇ ರೀತಿ ಇರ್ತೀಯಾ? ವಿಜಯ್ ಮಾತುಗಳಿಗೆ ನಿಮಗೆ ತೊಂದರೆ ಇಲ್ಲದಿದ್ದರೆ ಆಯಾಗಿ ಇರ್ತೀನಿ, ನನಗೇನೂ ಪ್ರಾಬ್ಲಮ್ ಇಲ್ಲ, ನಿನ್ ತಲೆ ಎಂದು ಸಣ್ಣಗೆ ನಗುತ್ತಾ ಆಕೆ ಭುಜಗಳನ್ನು ಹಿಡಿದುಕೊಂಡು ದೂರ ಸರಿಸಿ ಬೆಡ್ ಮೇಲೆ ಕುಳಿತುಕೊಂಡನು ವಿಜಯ್. ಕೃತಿಕಾ ಅವನ ಪಕ್ಕದಲ್ಲಿ ಕುಳಿತುಕೊಂಡು, ಒಂದು ತಿಂಗಳಿಂದ ನಾನು ಇಲ್ಲ ಅಲ್ವಾ, ನೀವು ನನ್ನನ್ನು ಸ್ವಲ್ಪನೂ ಮಿಸ್ ಆಗ್ಲಿಲ್ವಾ? ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಸಂದೇಹದಿಂದ ಕೇಳಿ ಅವನ ಉತ್ತರಕ್ಕೋಸ್ಕರ ಕಾತುರದಿಂದ ನೋಡುತ್ತಿದ್ದಾಳೆ. ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ಕೆಲವು ಕ್ಷಣಗಳು ನೋಡಿ, ಮಿಸ್ ಆಗದೆ ಹೇಗೆ ಇರ್ತೀನಿ, ನಿನ್ನ ಪ್ರಶ್ನೆಗಳ ಸುರಿಮಳೆ ನಿಲ್ಲಿಸಿ ಸ್ವಲ್ಪ ಟೀ ತೆಗೆದುಕೊಂಡು ಬಾ ಎಂದು ಮುಖ ತಿರುಗಿಸಿಕೊಂಡನು. ಯಾವುದಕ್ಕೂ ಸರಿಯಾಗಿ ಉತ್ತರ ಕೊಡುವುದಿಲ್ವಾ ನೀವು? ನಾನು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ನೇರವಾಗಿ ಉತ್ತರಿಸಿ. ಮಿಸ್ ಆದ್ರಾ ಇಲ್ವಾ ಎಂದು ಕೇಳಿದಳು. ತಲೆ ತಿರುಗಿಸಿ ನೋಡಿದ ವಿಜಯ್, ನೀನೇನಂದುಕೊಳ್ಳುತ್ತಿದ್ದೀಯಾ? ಮಿಸ್ ಆದೆ ಅಂತ ಅಂದುಕೊಳ್ಳುತ್ತಿದ್ದೀಯಾ ಅಥವಾ ಆಗಲಿಲ್ಲ ಅಂತ ಅಂದುಕೊಳ್ಳುತ್ತಿದ್ದೀಯಾ? ಕೃತಿಕಾ ಮೂತಿ ಉದ್ದ ಮಾಡಿ ನೋಡುತ್ತಾ, ನಾನು ಕ್ವೆಶನ್ ಮಾಡಿದರೆ ಮರಳಿ ನನಗೆ ಕ್ವೆಶನ್ ಮಾಡ್ತಿದ್ದೀರಾ, ಹೇಳಿ ಎಂದಳು ಚಿಕ್ಕ ಮಗುವಿನ ಥರ ಮುಖ ಇಟ್ಟು. ಮಿಸ್ ಆಗಲಿಲ್ಲ ಅಂತ ಹೇಳುವುದಿಲ್ಲ, ಸ್ವಲ್ಪ ಮಿಸ್ ಆದೆ ಎಂದು ವಿಜಯ್ ಹೇಳುತ್ತಿದ್ದರೆ ಕಣ್ಣುಗಳು ಚಿಕ್ಕವು ಮಾಡಿ ಹುಸಿ ಮುನಿಸಿನಿಂದ ನೋಡುತ್ತಿದ್ದಾಳೆ ಕೃತಿಕಾ. ಆಕೆ ಮುಖವನ್ನು ನೋಡುತ್ತಾ, ನೋಡು, ಈ ನೋಟ, ನಿನ್ನ ತುಂಟ ಚೇಷ್ಟೆಗಳು, ಮಾತುಗಳು, ಕೋತಿ ವೇಷಗಳು ಇಲ್ಲದೆ ಪ್ರತಿದಿನ ಬೋರಿಂಗ್ ಆಗಿ ಕಳೆಯುತ್ತಿತ್ತು ಎಂದನು. ಆ ಮಾತುಗಳಿಗೆ ಕೃತಿಕಾ ಅರಳಿದ ಮುಖದೊಂದಿಗೆ ನಗುತ್ತಾ ನೋಡುತ್ತಿದ್ದರೆ ಆಕೆಯ ನೋಟದ ಬಾಣಗಳಿಗೆ ಸಹಿಸಲಾಗದೆ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡ ವಿಜಯ್ ಕೆನ್ನೆಗೆ ಮುತ್ತನ್ನು ಕೊಟ್ಟು, thanks, tea ತೆಗೆದುಕೊಂಡು ಬರ್ತೀನಿ ಎಂದು ಫಾಸ್ಟಾಗಿ ಹೊರಗಡೆಗೆ ಓಡಿದಳು. ಕೆನ್ನೆಯನ್ನು ಸವರಿಕೊಳ್ಳುತ್ತಾ ಆಕೆಯ ಕಡೆ ನೋಡುತ್ತಿದ್ದ ವಿಜಯ್ ತುಟಿಗಳ ಮೇಲೆ ಮುಗುಳ್ನಗೆ ಮೂಡಿತು. ಟೀ ಟ್ರೇ ಜೊತೆ ವಿಜಯ್ ಬ್ಯಾಗ್ ತೆಗೆದುಕೊಂಡು ಬಂದ ಕೃತಿಕಾ ಬ್ಯಾಗ್ ಬೆಡ್ ಮೇಲೆ ಇಟ್ಟು ಟೀ ಅವನಿಗೆ ಕೊಟ್ಟು ಎದುರಿಗೆ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡಳು.
ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಟೀ ಕುಡಿಯುತ್ತಿರುವ ವಿಜಯ್ನನ್ನು ರೆಪ್ಪೆ ಆಡಿಸದೆ ನೋಡುತ್ತಿದ್ದರೆ, ಆ ನೋಟ ಏನು ದೆವ್ವದ ಥರ ಎಂದನು. ನಿಮಗೆ ಯಾವಾಗಲೂ ನಾನು ದೆವ್ವದ ಥರಾನೇ ಕಾಣಿಸುತ್ತೇನೆ ಅಂತ ಗೊಣಗಿಕೊಳ್ಳುತ್ತಾ ಮೂತಿ ತಿರುಗಿಸಿಕೊಂಡು ದಿಕ್ಕುಗಳು ನೋಡುತ್ತಿದ್ದರೆ ಟೀ ಕುಡಿದು ಕಪ್ ಪಕ್ಕಕ್ಕೆ ಇಟ್ಟ ವಿಜಯ್ ಬ್ಯಾಗ್ ಓಪನ್ ಮಾಡಿ ಶಾಪಿಂಗ್ ಬ್ಯಾಗ್ ಆಕೆಯ ಕೈಗೆ ಕೊಟ್ಟನು. ಏನಿದೆ ಇದರಲ್ಲಿ ಎಂದು ಹೊಳೆಯುವ ಕಣ್ಣುಗಳೊಂದಿಗೆ ನೋಡುತ್ತಾ ಬ್ಯಾಗ್ ಓಪನ್ ಮಾಡಿ ಸೀರೆಯನ್ನು ಕೈಗೆ ತೆಗೆದುಕೊಂಡಳು. Wow, it's so pretty, my favourite colour, ನೀವೇ ಸೆಲೆಕ್ಟ್ ಮಾಡಿದ್ರಿ ಅಲ್ವಾ ಎಂದು ಕೇಳಿದಳು. ಹೌದು ಅನ್ನುವ ಥರ ವಿಜಯ್ ತಲೆಯಾಡಿಸಿದರೆ ತುಂಬ ಚೆನ್ನಾಗಿದೆ ಎಂದು ಸಂಭ್ರಮ ಪಡುತ್ತಾ ವರ್ಕ್ ಬ್ಲೌಸ್, ಬಳೆಗಳು, ಜ್ಯುವೆಲರಿ ಎಲ್ಲ ತೆಗೆದು ನೋಡಿ, ಇನ್ನು ನೀವು ಸ್ವಲ್ಪ ಹೊತ್ತು ಹೊರಗಡೆಗೆ ಹೋದರೆ ಬೇಗ ಸೀರೆ ಬದಲಾಯಿಸಿಕೊಳ್ಳುತ್ತೇನೆ ಎಂದಳು. ಸರಿ, ಬೇಗ ರೆಡಿಯಾಗು ಎಂದು ಹೇಳಿ ಕೆಳಗಡೆಗೆ ಹೋಗಿ ಕಲ್ಯಾಣ್ರವರ ಜೊತೆ ಕುಳಿತುಕೊಂಡು ಮಾತುಗಳಲ್ಲಿ ಬಿದ್ದನು ವಿಜಯ್. ತುಂಬ ಮುದ್ದಾಗಿ ಕಾಣ್ತಿದ್ದೀಯಾ ಕೃತಿ. ವೈಷ್ಣವಿ ಮಾತುಗಳು ವಿಜಯ್ ಕಿವಿಗಳಿಗೆ ಕೇಳಿಸಿ ತಲೆ ತಿರುಗಿಸಿ ನೋಡಿದನು. ವಿಜಯ್ ತೆಗೆದುಕೊಂಡು ಬಂದಿರುವ ಸ್ಕೈ ಬ್ಲೂ ಕಲರ್ ರೇಷ್ಮೆ ಸೀರೆಯಲ್ಲಿ ತಲೆಯಲ್ಲಿ ಮಲ್ಲಿಗೆ ಹೂಗಳು, ಹಣೆಯಲ್ಲಿ ಸ್ಟಿಕ್ಕರ್ ಜೊತೆಗೆ ಕುಂಕುಮ ಇಟ್ಟುಕೊಂಡು ಲಕ್ಷಣವಾಗಿ ಕಾಣಿಸುತ್ತಿರುವ ಆಕೆಯನ್ನು ನೋಡಿ ವಿಜಯ್ ಕಣ್ಣುಗಳಲ್ಲಿ ಒಂದು ಹೊಸ ಹೊಳಪು. ಆ ಹೊಳಪು ಅವನ ರಿಯಾಕ್ಷನ್ಗೋಸ್ಕರನೇ. ವೈಷ್ಣವಿ ಜೊತೆ ಮಾತನಾಡುತ್ತಾ ಒಂದು ಕಣ್ಣು ವಿಜಯ್ನನ್ನು ಗಮನಿಸುತ್ತಿದ್ದ ಕೃತಿಕಾ ದೃಷ್ಟಿಯನ್ನು ದಾಟಿ ಹೋಗಲಿಲ್ಲ. ಕೆಲವು ಕ್ಷಣಗಳು ಯಾವುದೋ ಟ್ರಾನ್ಸ್ನಲ್ಲಿ ಇದ್ದಂತೆ ಆಕೆಯ ಕಡೆಗೆ ರೆಪ್ಪೆ ಆಡಿಸದೆ ನೋಡಿದ ವಿಜಯ್ ಈ ಲೋಕದೊಳಕ್ಕೆ ಬಂದು ನೋಟ ಬದಲಿಸಿಕೊಂಡನು. ತನ್ನನ್ನು ನೋಡಿದ ತಕ್ಷಣ ಆತನ ನೋಟದಲ್ಲಿ ಬಂದ ಬದಲಾವಣೆ ಕೃತಿಕಾ ಮನಸ್ಸಿಗೆ ಹ್ಯಾಪಿನೆಸ್ ಕೊಟ್ಟಿತು. ವಿಜಯ್ ಮೊದಲ ಬಾರಿ ಕೃತಿಕಾಳನ್ನು ಈ ರೀತಿ ನೋಡಿದ್ದು. ತನ್ನಲ್ಲಿ ತಾನೇ ಸಣ್ಣಗೆ ಮುಗುಳ್ನಕ್ಕು ವಿಜಯ್ರವರ ಹತ್ತಿರಕ್ಕೆ ನಡೆದಳು. ಎಲ್ಲರೂ ಒಟ್ಟಾಗಿ ಕುಳಿತುಕೊಂಡು ಮಾತುಗಳು ಹೇಳಿಕೊಳ್ಳುತ್ತಾ ಲಂಚ್ ಮುಗಿಸಿ ಎಲ್ಲರಿಗೂ ಬಾಯಿ ಹೇಳಿ ಮನೆಗೆ ಸ್ಟಾರ್ಟ್ ಆದರು. ಸಾಯಂಕಾಲ ಆರು ಗಂಟೆಗೆ ಮನೆಗೆ ತಲುಪಿದ ವಿಜಯ್ ಕೃತಿಕಾಗೆ ಆರತಿ ತಟ್ಟೆಯೊಂದಿಗೆ ದೃಷ್ಟಿ ತೆಗೆದು ಒಳಗಡೆಗೆ ಆಹ್ವಾನಿಸಿದಳು ನಿರ್ಮಲಾ. ವಿಜಯ್ ಜೊತೆ ಒಳಗಡೆಗೆ ಹೆಜ್ಜೆ ಇಟ್ಟ Krithika, miss you so much ಅತ್ತೆ ಎನ್ನುತ್ತಾ ನಿರ್ಮಲಾಳನ್ನು ಅಪ್ಪಿಕೊಂಡರೆ, ಮಿಸ್ you ಕೃತಿ ಎಂದು ಆಕೆಯ ಕೆನ್ನೆಗೆ ಆತ್ಮೀಯವಾಗಿ ಮುತ್ತನ್ನು ಕೊಟ್ಟಳು. ನಿರ್ಮಲಾಳನ್ನು ಬಿಟ್ಟು ನಗುತ್ತಾ ನೋಡುತ್ತಿರುವ ಭಾಸ್ಕರ್ ಅವರ ಪಾದಗಳಿಗೆ ನಮಸ್ಕರಿಸಿದಳು ಕೃತಿಕಾ. ನೂರು ವರ್ಷ ಸುಖವಾಗಿರಮ್ಮ ಎಂದು ಆಕೆ ಭುಜಗಳನ್ನು ಹಿಡಿದುಕೊಂಡು ಎಬ್ಬಿಸಿ ಹತ್ತಿರಕ್ಕೆ ತೆಗೆದುಕೊಂಡರು. ಸ್ವಲ್ಪ ಹೊತ್ತು ಅವರ ಜೊತೆ ಮಾತನಾಡಿ ತಮ್ಮ ರೂಮಿಗೆ ಬಂದಳು ಕೃತಿಕಾ. ರೂಮನ್ನೆಲ್ಲ ನೋಡುತ್ತಾ, ಪರವಾಗಿಲ್ವೇ, ನಾನು ಇಲ್ಲದಿದ್ದರೂ ರೂಮ್ ತುಂಬ ನೀಟಾಗಿ ಆರ್ಗನೈಸ್ಡ್ ಆಗಿ ಇದೆಯೇ ಎನ್ನುತ್ತಾ ಬೆಡ್ ಮೇಲೆ ಕುಳಿತುಕೊಂಡಳು. ನೀನು ಇದ್ರೇನೆ ಅಸ್ತವ್ಯಸ್ತವಾಗಿರುತ್ತದೆ. ಅಲ್ಲಿರುವ ವಸ್ತುಗಳನ್ನು ಇಲ್ಲಿ, ಇಲ್ಲಿರುವ ವಸ್ತುಗಳನ್ನು ಅಲ್ಲಿ ಇಡುತ್ತಾ ಡೈಲಿ ನನ್ನ ಕೈಯಲ್ಲಿ ಬೈಗುಳ ತಿನ್ನದೆ ಸರಿಯಾಗಿ ಕೆಲಸ ಮಾಡುವುದಿಲ್ಲ ಅಲ್ವಾ ಎಂದನು. ಅಂದರೆ ಅದು ಮುಂಚೆ ಈ ಕೆಲಸಗಳೆಲ್ಲ ಅಭ್ಯಾಸ ಇಲ್ಲ ಅಲ್ವಾ, ಸರಿಯಾಗಿ ಮಾಡುವುದಕ್ಕೆ ಟೈಮ್ ಹಿಡಿಯುತ್ತದೆ ಎಂದಳು. ಸರಿ, ಮತ್ತೆ ಥಿಂಗ್ಸ್ ಮಿಸ್ಪ್ಲೇಸ್ ಆದವೋ ನಾಲ್ಕು ಬಾರಿಸ್ತೀನಿ ಎನ್ನುತ್ತಾ ಬೆಡ್ ಮೇಲೆ ಮಲಗಿಕೊಂಡನು ವಿಜಯ್. ಮೂವತ್ತು ದಿನಗಳಿಗೆ ಮೂವತ್ತು ಯುಗಗಳು ಆದಂತಿದೆ ಎಂದು ಅವನ ಪಕ್ಕದಲ್ಲಿ ಮಲಗಿಕೊಂಡಳು ಕೃತಿಕಾ. ಹೌದು ರೀ, ನಾನು ಒಂದು ಬಾರಿ ಸಹ ಕನಸಿನಲ್ಲಿ ಬರಲಿಲ್ವಾ? ಇಲ್ಲ ಅನ್ನುವ ಥರ ತಲೆಯನ್ನು ಅಡ್ಡಲಾಗಿ ಅಲ್ಲಾಡಿಸಿದನು ವಿಜಯ್. ಕೃತಿಕಾ ನೀರಸದಿಂದ ನಿಟ್ಟುಸಿರು ಬಿಟ್ಟು, ಯಾಕೆ ಬರ್ತೀನಿ ಬಿಡಿ, ಮಲಗುವ ಮುಂಚೆ ಯಾವತ್ತಾದರೂ ನನ್ನನ್ನು ನೆನೆಸಿಕೊಂಡ್ರೇನೆ ಅಲ್ವಾ ಎಂದಳು. ನಾನಂದರೆ ಸ್ವಲ್ಪನೂ ಇಷ್ಟ ಪ್ರೀತಿ ಇಲ್ಲ ನಿಮಗೆ. ವಿಜಯ್ ಆಕೆಯ ಕಡೆ ನೋಡುತ್ತಾ, ನನ್ನನ್ನು ಮದುವೆ ಮಾಡಿಕೊಳ್ಳುವ ಮುಂಚೆ ಏನು ಹೇಳ್ದೆ? ನನ್ನ ಹೆಂಡತಿಯಾಗಿ ನನ್ನ ಜೀವನದಲ್ಲಿ ಸ್ಥಾನವನ್ನು ಕೊಟ್ಟರೆ ಸಾಕು ಅಂತ ಹೇಳ್ದೆ ಅಲ್ವಾ? ಕೊಟ್ಟೆ. ಮತ್ತೆ ಇಷ್ಟ ಪ್ರೀತಿ ಇವುಗಳ ಬಗ್ಗೆ ಯಾಕೆ ಯೋಚಿಸುತ್ತಿದ್ದೀಯಾ ಎಂದು ಬೇಕಂತಲೇ ಆಕೆಯನ್ನು ಕೀಟಲೆ ಮಾಡಿದನು. ಅವಾಗ ಯಾವಾಗಲೂ ಫ್ಲೋನಲ್ಲಿ ಡೈಲಾಗ್ ಹೊಡೆದೆ, ಆದರೆ ಮಾತ್ರ ಲೈಫ್ ಲಾಂಗ್ ನನ್ನನ್ನು ಬ್ರಹ್ಮಚರಣಿಯಾಗಿ ಇರು ಅಂತೀಯಾ? ವಿಜಯ್ ಆಕೆಯ ಮುಖದಲ್ಲಿನ ಎಕ್ಸ್ಪ್ರೆಷನ್ ನೋಡಿ ಬರುತ್ತಿರುವ ನಗುವನ್ನು ತಡೆದುಕೊಂಡು, ನೀನು ಹೇಳಿದ್ದೆ ಅಲ್ವಾ, ನಾನು ಅದನ್ನೇ ಫಾಲೋ ಆಗ್ತಾ ಇದ್ದೀನಿ, ನನಗೇನೂ ಸಂಬಂಧ ಇಲ್ಲ ಟೀಸಿಂಗ್ ಆಗಿ ಹೇಳುತ್ತಾ ಮತ್ತೊಂದು ಕಡೆಗೆ ತಿರುಗಿಕೊಂಡ ವಿಜಯ್ನನ್ನು ನೋಡಿ ತುಂಬ ಸಿಟ್ಟು ಬಂದಿತ್ತು ಕೃತಿಕಾಗೆ. ಹಲ್ಲುಗಳು ಕಡಿಯುತ್ತಾ ಗುರಾಯಿಸಿಕೊಂಡು ನೋಡುತ್ತಿದ್ದರೆ, ನೋಡಿದ್ದು ಸಾಕು, ನನಗೆ ದೃಷ್ಟಿಯಾಗುತ್ತದೆ ಎಂದನು. ಹಾ ಅಂತ ಜೋರಾಗಿ ಕಿರುಚುತ್ತಿದ್ದರೆ ಪಟ್ಟಂತ ಎದ್ದು ಆಕೆಯ ಬಾಯನ್ನು ಮುಚ್ಚಿದನು. ಓಯ್, ಏನು ಆ ರೀತಿ ಕಿರ್ಚುತ್ತಿದ್ದೀಯಾ? ಅಮ್ಮನವರು ಕೇಳಿಸಿಕೊಂಡರೆ ಏನೆಂದುಕೊಳ್ಳುತ್ತಾರೆ ಎಂದನು. ಕೃತಿಕಾ ಕಣ್ಣು ರೆಪ್ಪೆಗಳನ್ನು ಪಟಪಟ ಅಂತ ಆಡಿಸುತ್ತಾ, ನಾನು ಅಷ್ಟು ದೂರ ಯೋಚಿಸಲಿಲ್ಲ, ಸಾರಿ ಎಂದಳು. ಬಂದ ತಕ್ಷಣ ನಿನ್ನ ತಿಂಗರಿ ಚೇಷ್ಟೆಗಳು ಸ್ಟಾರ್ಟ್ ಮಾಡಿಬಿಟ್ಟ ಎನ್ನುತ್ತಿದ್ದರೆ ತನ್ನ ಬಾಯಿ ಮೇಲೆ ಇದ್ದ ಅವನ ಕೈಯನ್ನು ತೆಗೆದು, ನೀವು ಮಾತ್ರ ತಿಂಗರಿ ಮಾತುಗಳು ಮಾತನಾಡಲಿಲ್ವಾ ಎಂದಳು ಆಕ್ರೋಶದಿಂದ. ಸುಮ್ಮನೆ ನಿನ್ನನ್ನು ಕೀಟಲೆ ಮಾಡಿದೆ, ನನಗೆ ನಿದ್ದೆ ಬರ್ತಿದೆ, ಡಿಸ್ಟರ್ಬ್ ಮಾಡಬೇಡ ಎಂದು ಮತ್ತೆ ಮಲಗಿಕೊಂಡರೆ, ಈ ಸಮಯದಲ್ಲಿ ನಿದ್ದೆ ಏನು, ಡಿನ್ನರ್ ಮಾಡಿ ಮಲಗಿಕೊಳ್ಳಿ ಎಂದು ಅವನ ಕೈಯನ್ನು ಹಿಡಿದುಕೊಂಡು ಬಲವಂತವಾಗಿ ಎಬ್ಬಿಸಿ, ಬೇಗ ಡಿನ್ನರ್ ರೆಡಿ ಮಾಡಿಬಿಡ್ತೀವಿ, ಸ್ವಲ್ಪ ಹೊತ್ತು ಟಿ ವಿ ಜೊತೆನೋ ಫೋನ್ ಜೊತೆನೋ ಟೈಮ್ ಸ್ಪೆಂಡ್ ಮಾಡಿ ಎಂದು ಕೃತಿಕಾ ಬೆಡ್ ಹಿಡಿದು ಹೊರಗಡೆಗೆ ಹೋಗುತ್ತಿದ್ದರೆ ಆಕೆ ಹಿಂದೆಯೇ ಫಾಲೋ ಆದನು ವಿಜಯ್. ಆಫೀಸ್ನಿಂದ ಬಂದ ಸಿದ್ಧಾರ್ಥ್ ಹಾಲ್ನಲ್ಲಿ ಸೋಫಾದಲ್ಲಿ ಸೆಟ್ಲಾಗಿ ಮಗುವನ್ನು ಆಟವಾಡಿಸುತ್ತಾ ಸಂತೋಷವಾಗಿ ನಗುತ್ತಿರುವ ಸುಮಿತ್ರಾಳನ್ನು ನೋಡಿ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಆಕೆ ಎದುರಿಗೆ ಕುಳಿತುಕೊಂಡು ಅವರನ್ನೇ ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ.
ಆತನಿಗೆ ಕಾಫಿ ಕೊಟ್ಟು ಪಕ್ಕದಲ್ಲಿ ಕುಳಿತುಕೊಂಡಳು ಸಾಕ್ಷಿ. ಮಾಮ್ ಮತ್ತೆ ನಾರ್ಮಲ್ ಆಗಿದ್ದಕ್ಕೆ ತುಂಬ ಹ್ಯಾಪಿಯಾಗಿ ಇದೆ ಸಾಕ್ಷಿ. ಮನೆಯಲ್ಲಿ ಯಾರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಇಲ್ಲದೆ ಹ್ಯಾಪಿಯಾಗಿ ಇದ್ದರೆ ಮನಸ್ಸಿಗೆ ಎಷ್ಟು ಹಾಯಾಗಿ ಇರುತ್ತದೋ ಎಂದನು ಬಿಸಿ ಬಿಸಿ ಕಾಫಿಯನ್ನು ಆಸ್ವಾದಿಸುತ್ತಾ. ಸಾಕ್ಷಿ ಸಣ್ಣಗೆ ನಗುತ್ತಾ ಸುಮಿತ್ರಾರವರ ಕಡೆ ನೋಡಿದಳು. ಸ್ವಲ್ಪ ಸಮಯಕ್ಕೆ ಎಲ್ಲರೂ ಒಟ್ಟಾಗಿ ಕುಳಿತುಕೊಂಡು ಡಿನ್ನರ್ ಮುಗಿಸಿ ಅವರವರ ರೂಮುಗಳಿಗೆ ಹೊರಟು ಹೋದರು. ಸಾಕ್ಷಿ ಮಗುವಿನ ಜೊತೆ ಮಲಗಿಕೊಂಡರೆ ಸ್ವಲ್ಪ ಹೊತ್ತು ಆಫೀಸ್ ವರ್ಕ್ ಮಾಡಿ ಮಲಗಿಕೊಂಡನು ಸಿದ್ಧಾರ್ಥ್. ಗಾಢ ನಿದ್ರೆಯಲ್ಲಿದ್ದ ಸಾಕ್ಷಿ ತನ್ನ ಕನಸಿನಲ್ಲಿ ಸಿದ್ಧಾರ್ಥ್ನನ್ನು ಯಾರೋ ನೂರು ಜನಕ್ಕಿಂತ ಜಾಸ್ತಿ ರೌಡಿಗಳು ಅಟ್ಟಿಸಿಕೊಂಡು ಬರುತ್ತಾ ಅವನ ಮೇಲೆ ಕತ್ತಿಗಳಿಂದ ದಾಳಿ ಮಾಡುತ್ತಾ ಸಾಯಿಸುವುದಕ್ಕೆ ಪ್ರಯತ್ನಿಸುತ್ತಿರುವ ಥರ ಕನಸು ಬಂದರೆ ಸಿದ್ದು ಎಂದು ಜೋರಾಗಿ ಕಿರುಚುತ್ತಾ ನಿದ್ದೆಯಿಂದ ಬೆಚ್ಚಿ ಬಿದ್ದು ಎದ್ದಳು ಸಾಕ್ಷಿ. ತಕ್ಷಣ ಲೈಟ್ ಆನ್ ಮಾಡಿದ ಸಿದ್ಧಾರ್ಥ್ ಆಕೆ ಕೂಗಿಗೆ ಅಳುತ್ತಿರುವ ಮಗುವನ್ನು ಎತ್ತುಕೊಂಡು ಮುಖದ ತುಂಬ ಬೆವರು ಹಿಡಿದು ಹೆದರಿಕೊಂಡು ನೋಡುತ್ತಿರುವ ಸಾಕ್ಷಿ ಕೆನ್ನೆಯ ಮೇಲೆ ಕೈಯನ್ನು ಹಾಕಿ, ಏನಾಯಿತು ಸಾಕ್ಷಿ ಎಂದು ಕೇಳಿದನು ಗಾಬರಿಯಿಂದ. ಸಿದ್ದು, ನಿನಗೇನೂ ಆಗಲಿಲ್ಲ ಅಲ್ವಾ ಎಂದು ಅಳುತ್ತಾ ಭಯಭಯದಿಂದ ನೋಡುತ್ತಾ ನಡುಗುತ್ತಿರುವ ಕೈಗಳೊಂದಿಗೆ ಅವನ ಮುಖವನ್ನು ಮುಟ್ಟಿ ನೋಡುತ್ತಿದ್ದಾಳೆ ಸಾಕ್ಷಿ. ಏನೂ ಆಗಲಿಲ್ಲ ಸಾಕ್ಷಿ, ಕೆಟ್ಟ ಕನಸು ಬಂದಂತಿದೆ ಎಂದನು ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾ. ಹೌದು ಸಿದ್ದು, ನಿನ್ನನ್ನು ಯಾರೋ ರೌಡಿಗಳು ಸಾಯಿಸುವುದಕ್ಕೆ ಪ್ರಯತ್ನಿಸುತ್ತಿರುವ ಥರ ಬಂದಿತ್ತು ಎಂದಳು ನಡುಗುತ್ತಾ. ಅದು ಕನಸು ಮಾತ್ರನೇ, ನಿಜ ಅಲ್ಲ, ನೀನು ಭಯಪಡಬೇಡ ಎಂದು ಟೇಬಲ್ ಮೇಲೆ ಇದ್ದ ಬಾಟಲ್ ತೆಗೆದುಕೊಂಡು ಆಕೆಗೆ ಕೊಟ್ಟರೆ ಘಟಘಟ ಅಂತ ಕುಡಿದು ಬಿಟ್ಟಳು. ಕನಸಿನಲ್ಲಿ ಬಂದಿದ್ದು ವಾಸ್ತವವಾಗಿ ನಡೆಯುವುದಿಲ್ಲ ಅಲ್ವಾ ಎಂದು ಕೇಳಿದಳು ಭಯ ಭಯದಿಂದ. ನಡೆಯುವುದಿಲ್ಲ ಸಾಕ್ಷಿ, ಅದು ಜಸ್ಟ್ ಕೆಟ್ಟ ಕನಸು ಅಷ್ಟೇ, ಏನೂ ಆಗುವುದಿಲ್ಲ, ಮಲ್ಕೋ ನೀನು, ಈಗಲೇ ಬರ್ತೀನಿ ಎಂದು ಸಾಕ್ಷಿ ಹೊರಗಡೆಗೆ ನಡೆದರೆ, ಈ ಸಮಯದಲ್ಲಿ ಎಲ್ಲಿಗೆ ಸಾಕ್ಷಿ ಎನ್ನುತ್ತಾ ಮಗುವನ್ನು ಭುಜದ ಮೇಲೆ ಹಾಕಿಕೊಂಡು ತಟ್ಟುತ್ತಾ ಆಕೆ ಹಿಂದೆಯೇ ನಡೆದನು ಸಿದ್ಧಾರ್ಥ್. ದೇವರ ಮನೆಗೆ ಹೋಗಿ ಅವರಿಗೆ ಏನೂ ಆಗದಂತೆ ನೋಡು ಸ್ವಾಮಿ ಎಂದು ದೇವರಿಗೆ ಕೈ ಮುಗಿದು ನಮಸ್ಕಾರ ಮಾಡಿ ಸಿದ್ಧಾರ್ಥ್ಗೆ ಕುಂಕುಮ ಇಡುತ್ತಿದ್ದರೆ ಆಕೆಯನ್ನು ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಮಗುವಿಗೆ ಸಹ ಕುಂಕುಮ ಇಟ್ಟು ಇನ್ನು ನಡೀರಿ ಎಂದು ಆತನ ಕೈಯನ್ನು ಹಿಡಿದುಕೊಂಡು ರೂಮಿನೊಳಕ್ಕೆ ನಡೆದಳು. ಸಿದ್ಧಾರ್ಥ್ ಮಗುವನ್ನು ಮಲಗಿಸಿ ಬೆಡ್ ಮೇಲೆ ಮಲಗಿಕೊಂಡನು. ಸಾಕ್ಷಿ ಮಲಗಿಕೊಂಡಿದ್ದಾಳೆ ಎನ್ನುವ ಮಾತೇ ವಿನಃ ಟೆನ್ಷನ್ನಿಂದ ಎಷ್ಟೊತ್ತಿಗೂ ನಿದ್ದೆ ಬರಲಿಲ್ಲ. ಮಲಕೋ ಸಾಕ್ಷಿ. ಸಿದ್ಧಾರ್ಥ್ ಆಕೆಯ ಕೈಯನ್ನು ಹಿಡಿದುಕೊಂಡರೆ ಆತನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕಣ್ಣುಗಳು ಮುಚ್ಚಿಕೊಂಡ ಸಾಕ್ಷಿ ನಿಧಾನವಾಗಿ ನಿದ್ದೆಗೆ ಜಾರಿಕೊಂಡರೆ ಸಾಕ್ಷಿ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಮಲಗಿಕೊಂಡನು ಸಿದ್ಧಾರ್ಥ್. ಗುಡ್ ಮಾರ್ನಿಂಗ್ ಕಣೋ. ಸಿಸ್ಟಮ್ ಆನ್ ಮಾಡಿ ಚೇರಿನಲ್ಲಿ ಸೆಟ್ಲಾದನು ಸಿದ್ಧಾರ್ಥ್. ಗುಡ್ ಮಾರ್ನಿಂಗ್ ಕಣೋ ಎಂದನು ಸುದೀಪ್ ಡಲ್ಲಾಗಿ. ಏನಾಯ್ತು ಕಣೋ, ಆ ಮುಖ ಏನು ಆ ರೀತಿ ಇದೆ?
ನಿನ್ನ ತಂಗಿಯ ಜೊತೆ ಸಣ್ಣ ಜಗಳ, ಟೈಮ್ಗೆ ಎದ್ದೇಳುವುದಿಲ್ಲ, ಒಂದು ಕಾಫಿ ಕೊಡುವುದಿಲ್ಲ, ಆಫೀಸ್ಗೆ ಟೈಮ್ ಆಗುತ್ತಿದ್ದರೂ ಟಿಫನ್ ಇಡುವುದಿಲ್ಲ. ನಾಲ್ಕು ದಿನಗಳಿಂದ ಇದೇ ರೀತಿ ಮಾಡ್ತಿದ್ದಾಳೆ. ಕೋಪದಲ್ಲಿ ಕೂಗಾಡ್ಬಿಟ್ಟೆ. ಆಕೆಯೂ ಸಹ ಕೂಗಾಡಿದಳು. ತಿಂಡಿ ತಿನ್ನದೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ಕುಳಿತುಕೊಂಡೆ. ನೀನು ಬರ್ತೀಯೇನೋ, ಮೈಂಡ್ ಸ್ವಲ್ಪ ಕೂಲ್ ಮಾಡಿಕೊಳ್ಳೋಣ ಅಂದರೆ ನೀನು ಎಷ್ಟೊತ್ತಿಗೂ ಬರಲೇ ಇಲ್ಲ. ಟೈಮ್ ಹನ್ನೆರಡು ಗಂಟೆ, ಈಗ ಬರ್ತಾ ಇದ್ದೀಯಾ? ಮೊದಲಾದರೆ ಹತ್ತು ಗಂಟೆಗೆಲ್ಲ ಆಫೀಸಿಗೆ ಬರ್ತಾ ಇದ್ದೆ. ಈ ನಡುವೆ ಕೆಲವು ದಿನಗಳಿಂದ ಪ್ರತಿದಿನ ಬೆಳಗ್ಗೆ ಲೇಟಾಗಿ ಆಫೀಸಿಗೆ ಬರ್ತೀಯಾ, ರಾತ್ರಿ ಬೇಗ ಮನೆಗೆ ಹೋಗ್ತೀಯಾ? ಆಫೀಸ್ಗಿಂತಲೂ ಇಂಪಾರ್ಟೆಂಟ್ ಕೆಲಸಗಳು ಏನಿದ್ದಾವೆ ಕಣೋ ನಿನಗೆ ಎಂದು ಕೇಳಿದನು. ಮಗುವನ್ನು ನೋಡಿಕೊಳ್ಳಬೇಕು ಅಲ್ವಾ? ಮನೆಯಲ್ಲಿ ಎಲ್ಲರೂ ಇದ್ದಾರೆ ಅಲ್ವಾ? ಅವರು ನೋಡಿಕೊಳ್ಳುತ್ತಾರೆ ಅಲ್ವಾ? ಸುದೀಪ್ ಮಾತುಗಳಿಗೆ ಎಲ್ಲರೂ ಇರುವುದು ಬೇರೆ, ನಾನು ಇರುವುದು ಬೇರೆ my dear friend. ಮನೆಯಲ್ಲಿ ಎಲ್ಲರೂ ಅವರವರ ಕೆಲಸಗಳಲ್ಲಿ ಇರ್ತಾರೆ. ಮಗು ಖುಷಿ ಖುಷಿಯಾಗಿ ಆಟವಾಡುತ್ತಿರುವಾಗ ಎಲ್ಲರೂ ಸ್ವಲ್ಪ ಹೊತ್ತು ಆಟವಾಡಿಸುತ್ತಾರೆ. ಆದರೆ ಮಗು ಒಂದು ಸಡುವುದಕ್ಕೆ ಸ್ಟಾರ್ಟ್ ಮಾಡಿದರೆ ಏನು ಮಾಡ್ತಾರೆ? ಸಾಕ್ಷಿಯನ್ನು ಕರೆದು ಆಕೆಯ ಕೈಗೆ ಕೊಟ್ಬಿಡ್ತಾರೆ ಅಲ್ವಾ? ಆಕೆ ಆ ಮಗುವಿಗೆ ಹಾಲು ಕುಡಿಸಬೇಕು, ಡೈಪರ್ಸ್ ಚೇಂಜ್ ಮಾಡಬೇಕು, ಸ್ನಾನ ಮಾಡಿಸಬೇಕು, ನಿದ್ದೆ ಬಂದರೆ ನಿದ್ದೆ ಮಾಡಿಸಬೇಕು. ಅವನನ್ನು ನೋಡಿಕೊಳ್ಳುತ್ತಲೇ ಮನೆಯವರಿಗೆ ಯಾವ ಕೊರತೆಯಾಗದಂತೆ ಎಲ್ಲ ಕೆಲಸ ಕಾರ್ಯಗಳನ್ನು ನೋಡಿಕೊಳ್ಳಬೇಕು. ಅಷ್ಟೇ ಅಲ್ವೇನೋ? ಯಾವ ಗೃಹಿಣಿಯಾದರೂ ಇವನ್ನೆಲ್ಲ ಮಾಡಲೇಬೇಕಲ್ವಾ? ಆದರೂ ಮನೆಯಲ್ಲಿ ಅಷ್ಟೊಂದು ಕೆಲಸ ಏನಿರುತ್ತದೆ? ಕೆಲಸ ಮಾಡಿಕೊಳ್ಳುತ್ತಾ ಮಗುವನ್ನು ನೋಡಿಕೊಳ್ಳಬಹುದಲ್ವಾ? ಹೌದಾ? ಹಾಗಾದರೆ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಶುಭ ಇಲ್ಲದಂತೆ ನೀನು ಮನೆ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಮಗುವನ್ನು ನೋಡ್ಕೊಳ್ಳೋ. ಆ ಮಾತುಗಳಿಗೆ ಸುದೀಪ್ ಮಗುವನ್ನು ಕಂಕುಳಲ್ಲಿ ಎತ್ತುಕೊಂಡು ಮನೆ ಒರೆಸಿದಂತೆ, ಕಸ ಗುಡಿಸಿದಂತೆ, ಪಾತ್ರೆ ತೊಳೆದಂತೆ, ಒಂದತ್ರ ನಿಲ್ಲದೆ ಮನೆಯೆಲ್ಲ ಓಡಾಡುತ್ತಾ ಮನೆಯನ್ನು ಅಸ್ತವ್ಯಸ್ತ ಮಾಡುತ್ತಿರುವ ಮಗುವನ್ನು ಒಂದು ಕಣ್ಣು ಗಮನಿಸುತ್ತಾ ಅಡುಗೆ ಮಾಡುತ್ತಾ ಕೈಗಳು ಸುಟ್ಟುಕೊಂಡಂತೆ, ಮಗುವಿಗೆ ಸ್ನಾನ ಮಾಡಿಸಿದಂತೆ, ಮಗು ತಿನ್ನದೆ ಹಠ ಮಾಡುತ್ತಿದ್ದರೆ ಬಲವಂತ ಮಾಡಿ ತಿನ್ನಿಸಿದಂತೆ, ಮಗು ಮಧ್ಯರಾತ್ರಿ ಎದ್ದು ಅಳುತ್ತಿದ್ದರೆ ಬೆಚ್ಚಿ ಬಿದ್ದು ಎದ್ದು ತೂಕಡಿಸುತ್ತಾ ಮಗುವನ್ನು ನಿದ್ದೆ ಮಾಡಿಸುವುದಕ್ಕೆ ಕಷ್ಟಗಳು ಪಡುತ್ತಿದ್ದಂತೆ, ಇವನ್ನೆಲ್ಲ ಊಹಿಸಿಕೊಂಡು ಅಮ್ಮೋ ಬೇಡ ಅಂತ ಜೋರಾಗಿ ತಲೆಯನ್ನು ಅಲ್ಲಾಡಿಸಿ ನನ್ನಿಂದ ಆಗಲ್ಲ ಎಂದನು. ಯಾಕೆ ಆಗಲ್ಲ? ಮನೆಯಲ್ಲಿ ಅಷ್ಟೊಂದು ಏನು ಕೆಲಸ ಇರುತ್ತದೆ ಕಣೋ? ಕೆಲಸಗಳು ಮಾಡಿಕೊಳ್ಳುತ್ತಾ ಮಗುವನ್ನು ನೋಡಿಕೊಳ್ಳಬಹುದಲ್ವಾ? ತಾನು ಅಂದ ಮಾತುಗಳನ್ನು ತನಗೇ ಹೇಳುತ್ತಿದ್ದರೆ ಬಾಯಿಂದ ಮಾತು ಹೊರಬರಲಿಲ್ಲ ಸುದೀಪ್ಗೆ. ಒಂದು ದಿನ ಮನೆ ಕೆಲಸಗಳನ್ನು ನೋಡಿಕೊಳ್ಳುತ್ತಾ ಮಗುವನ್ನು ನೋಡಿಕೊಳ್ಳುವುದಕ್ಕೆ ಅಲ್ಲ ಅಲ್ಲ, ಜಸ್ಟ್ ಊಹಿಸಿಕೊಳ್ಳುವುದಕ್ಕೇನೆ ನಿನಗೆ ಅಷ್ಟೊಂದು ಕಷ್ಟಕರವಾಗಿದ್ದರೆ ಮತ್ತೆ ನಿನ್ನ ಹೆಂಡತಿ ಪ್ರತಿದಿನ ಹೇಗೆ ನೋಡಿಕೊಳ್ಳುತ್ತಾಳೆ? ನಿಜಾನೇ ಕಣೋ, ನಾನು ಯಾವತ್ತೂ ಇಷ್ಟೊಂದು ಯೋಚಿಸಲಿಲ್ಲ. ಎಷ್ಟೋ ಪೇಷನ್ಸ್ ಇರಬೇಕು ಎಲ್ಲ ಮ್ಯಾನೇಜ್ ಮಾಡುವುದಕ್ಕೆ.
ಹೆಂಡತಿ ಫಸ್ಟ್ ತನ್ನ ತಾಯಿಯ ಹತ್ರ ಕಂಫರ್ಟ್ ಆಗಿ ಇರ್ತಾಳೆ, ಆ ನಂತರ ಇರುವುದು ಗಂಡನ ಹತ್ರನೇ. ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳುತ್ತೇನೆ, ಮಗುವನ್ನು ನೋಡಿಕೊಳ್ಳಿ ಅಂತ ನನಗೆ ಹೇಳುವುದಕ್ಕೆ ಸಾಕ್ಷಿ ಸ್ವಲ್ಪನೂ ನಾಚಿಕೆ ಪಟ್ಟುಕೊಳ್ಳುವುದಿಲ್ಲ. ಆದರೆ ಮಾಮನವರಿಗೆ ಹೇಳಲಾರಳು, ಏನೆಂದುಕೊಳ್ಳುತ್ತಾರೋ ಅಂತ. ತನಗೆ ಶಕ್ತಿ ಇಲ್ಲದಿದ್ದರೂ ತಾನೇ ನೋಡಿಕೊಳ್ಳುತ್ತಾಳೆ. ತನ್ನನ್ನು ಅರ್ಥ ಮಾಡಿಕೊಳ್ಳುವ, ಪ್ರೀತಿಸುವ ಗಂಡ ಆದ್ರೇನೆ ಆಕೆ ಡಿಮ್ಯಾಂಡ್ ಅಥವಾ ರಿಕ್ವೆಸ್ಟ್ ಮಾಡ್ತಾಳೆ. ಆಕೆ ಚೆನ್ನಾಗಿದ್ರೇನೆ ಮಗು ಚೆನ್ನಾಗಿರುತ್ತದೆ, ಅವರಿಬ್ಬರೂ ಚೆನ್ನಾಗಿದ್ರೇನೆ ನಾನು ಚೆನ್ನಾಗಿರ್ತೀನಿ. ಅದಕ್ಕೆ ಸಾಧ್ಯವಾದಷ್ಟು ಜಾಸ್ತಿ ಸಮಯ ಮನೆಯಲ್ಲಿ ಇರುವುದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಮಗುವನ್ನು ನೋಡಿಕೊಳ್ಳುವುದಕ್ಕೆ ತನ್ನ ಹಸಿವನ್ನು ನಿದ್ದೆಯನ್ನು ಸ್ಯಾಕ್ರಿಫೈಸ್ ಮಾಡುತ್ತಿರುವ ನನ್ನ ಸಾಕ್ಷಿಯನ್ನು ಹುಷಾರಾಗಿ ನೋಡಿಕೊಳ್ಳುವುದಕ್ಕೆ. ಸಿದ್ಧಾರ್ಥ್ ಹೇಳುತ್ತಿದ್ದರೆ ಶ್ರದ್ಧೆಯಿಂದ ಕೇಳುತ್ತಿದ್ದಾನೆ ಸುದೀಪ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.